ಪವಿತ್ರ ಮೇಡಮ್, ಪವಿತ್ರ ಮೇಡಮ್. ಯಾರು ಯಾರಪ್ಪ ನೀನು? ಆಂಟಿ, ನಾನು ಪವಿತ್ರ ಜೊತೆ ಓದ್ತಾ ಇರೋ ಹುಡುಗ. ಏನಪ್ಪ ಮನೆ ಗಂಟೆ ಬಂದ್ಬಿಟ್ಟಿದ್ಯಾ? ಯಾಕಪ್ಪ? ಆಂಟಿ, ನಾನು ಕಾಲೇಜ್ ಎದುರುಗಡೆನೆ ಒಂದು ಹೋಟ್ಲಲ್ಲಿ ಕೆಲಸ ಮಾಡ್ತೀನಿ. ಕಾಲೇಜ್ಗೆ ಹೋಗೋಕ್ಕಾಗಲ್ಲ ಆಂಟಿ, ನಾವು ತುಂಬ ಬಡವರು. ಎಕ್ಸಾಮ್ ಟೈಮಲ್ಲೆಲ್ಲ ಪವಿತ್ರ ಮೇಡಮ್ ಅವ್ರ ಹತ್ರ ನೋಟ್ಸ್ ಇಸ್ಕೊತೀನಿ ನಾನು. ನನಗೆ ಕಾಲೇಜ್ಗೆ ಹೋಗೋಕ್ಕಾಗಲ್ಲ, ಪವಿತ್ರ ಮೇಡಮು ನೋಟ್ಸ್ ಕೊಡ್ತಾರೆ, ಅದನ್ನ ಓದ್ಕೊಂಡು ಎಕ್ಸಾಮ್ ಬರೆಯೋಕ್ಕೆ ಮಾತ್ರ ಹೋಗ್ತೀನಿ ಆಂಟಿ. ಓ ಹೌದಾ, ಸರಪ್ಪ. ಹಾಗಾದರೆ ನೀನು ಯಾವಾಗಲೂ ಕಾಲೇಜ್ಗೆ ಹೋಗಲ್ಲ? ಇಲ್ಲ ಆಂಟಿ, ಕಾಲೇಜ್ಗೆ ಹೋಗಲ್ಲ ನಾನು. ಎಕ್ಸಾಮ್ ಇದ್ದಾಗ ಮಾತ್ರ ಹೋಗೋದು. ಪವಿತ್ರ ಮೇಡಮ್ ಹತ್ರ ನೋಟ್ಸ್ ಇಸ್ಕೊಂಡು ಅದನ್ನು ಬರ್ಕೊಂಡು ಆಮೇಲೆ ಓದ್ಕೊಂಡು ಎಕ್ಸಾಮ್ ಬರೆಯೋಕ್ಕೆ ಮಾತ್ರ ಹೋಗ್ತೀನಿ. ಯಾವೂರಪ್ಪ ನಿಮ್ಮದು? ಆಂಟಿ, ನಮ್ಮದು ದೂರ ಹಳ್ಳಿ. ಇಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡು ಇಲ್ಲೇ ಓದ್ತಾ ಇದ್ದೀನಿ ಆಂಟಿ. ನಿಮ್ಮಪ್ಪ ನಿಮ್ಮಮ್ಮ ಎಲ್ಲ ಏನು ಕೆಲಸ ಮಾಡ್ತಾರೆ? ನಮ್ಮಪ್ಪ ಇಲ್ಲ ಆಂಟಿ, ನಮ್ಮಮ್ಮ ಇದ್ದಾರೆ, ಹಳ್ಳಿ ಇಲ್ಲಿದ್ದಾರೆ, ಅವರು ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಏನು ಮಾಡೋಕ್ಕಾಗ್ತೈತಪ್ಪ, ಜೀವನ ಅಂದರೆ ಹಿಂಗೇನೆ, ಏನು ಮಾಡೋಕ್ಕಾಗಲ್ಲ. ನೀನ ನಿಮ್ಮ ಅಮ್ಮನ ಕನೆ ಆಸರೆ ಆಗಿದ್ಯಾ, ನಮ್ಗೆ ಯಾರೂ ಇಲ್ಲ. ಪವಿತ್ರ ಒಬ್ಳೆ ಮಗಳು ನಮ್ಕ. ಹುಟ್ಟಿದ್ಮೇಲೆ ಗಂಡು ಮಕ್ಕಳು ನಿನ್ನಂಗೆ ಹುಟ್ಟಬೇಕಪ್ಪ. ನೋಡು, ಹೋಟ್ಲ ಕೆಲಸ ಮಾಡ್ಕೊಂಡು ಓದ್ಕೊಂಡು, ಹಾಂ ಈ ಕಡೆ ನಿಮ್ಮ ಅಮ್ಮನ್ಗೂ ಸಹಾಯ ಮಾಡ್ಕೊಂಡು ಇದೆಯಾ. ನಮಗೂ ಅವರೇ ಮಕ್ಕಳು, ಏನಕ್ಕೆ ಸುಮ್ಮನೆ ಹೇಳ್ಕೊಂಡ್ರೆ ನಮಗೆ ಬೇಜಾರು. ಇರಪ್ಪ, ಪವಿನ್ ಕೂಗ್ತೀನಿ. ಏ ಪವಿ, ಪವಿ. ಮನೋಜರೇ, ಏನು ನಮ್ಮನೆಯವ್ರಿಗೂ ಬಂದ್ಬಿಟ್ಟಿದ್ರಲ್ಲ, ಯಾರು ಹೇಳಿದ್ದು ನಮ್ಮ ಮನೆ ಅಡ್ರೆಸ್ ನಿಮಗೆ? ಪವಿತ್ರ ಮೇಡಮ್, ಇದು ಅವ್ರು ಇದ್ದಾರಲ್ಲ, ಅವ್ರ ಹೆಸರೇನು, ಝಾನ್ಸಿ, ಅವ್ರನ್ನ ಕೇಳಿದೆ ಮೇಡಮ್, ನಿಮ್ಮ ಮನೆ ತೋರಿಸಿದ್ರು. ನೋಟ್ಸ್ ಬೇಕಾಗಿತ್ತು ಮೇಡಮ್, ನೋಟ್ಸ್ ಕೊಡ್ದೇನೆ ಬಂದ್ಬಿಟ್ಟಿದ್ದೀರಲ್ಲ ಮೇಡಮ್. ಇನ್ನೇನು ಎಕ್ಸಾಮು ಇನ್ನೊಂದು ಐದಾರು ದಿವಸ ಐತೆ, ಅದನ್ನು ನಾನು ಬರ್ಕೊಳ್ಳೋದು ಯಾವಾಗ, ಓದ್ಕೊಳ್ಳೋದು ಯಾವಾಗ ಮೇಡಮ್? ಮೇಡಮ್ ಕೊಡಿ ಮೇಡಮ್, ಈ ಬಡವನಿಗೆ ಒಂದು ಸಹಾಯ ಮಾಡಿ ಮೇಡಮ್. ಅಯ್ಯೋ, ನಾವು ನಾವು ಸರ್ಕಂದ್ರೆ ಇನ್ಯಾರಪ್ಪ ಸರ್ಕಂತಾರೆ? ಹಾಂ, ಬಡವ್ರಿಗೆ ಬಡವರೇ ಆಗೋದು. ಕೊಡ್ತಾಳೆ ಇಲ್ಲಪ್ಪ, ಬರ್ಕೊಂಡು ಓದ್ಕೊಂಡು ಪರೀಕ್ಷೆ ಪಾಸಾಗಿ ಯಾವ್ದಾನ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರ್ಸ್ಕೊ ಸೇರ್ಕಪ್ಪ. ನಿಮ್ಮಮ್ಮನ ಚೆನ್ನಾಗಿ ನೋಡ್ಕಪ್ಪ. ಹ್ಞೂ ಆಂಟಿ, ನಮ್ಮಮ್ಮನ ಚೆನ್ನಾಗಿ ನೋಡ್ಕೊತೀನಿ. ನಮ್ಮಮ್ಮಗೆ ಹೇಳ್ತೀನಿ ಕೆಲ್ಸಕ್ಕೆ ಹೋಗ್ಬೇಡಿ ಅಮ್ಮ, ನಾನು ಕೆಲಸ ಸಂಬಳದಲ್ಲೇ ಹೆಂಗೋ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡಿರಿ ಅಂತ. ಆದರೂ ಅವ್ರು ಕೇಳಲ್ಲ, ಹೋಗ್ತಾನೆ ಇರ್ತಾರೆ ಕೆಲ್ಸಕ್ಕೆಲ್ಲ, ಕೂಲಿ ಕೆಲಸಕ್ಕೆ. ಏನು ಮಾಡೋದಪ್ಪ, ಇವಾಗೆಲ್ಲ ಬೆಲೆಗಳು ಗಗನ ಕೇರ್ಬಿಟ್ಟವೆ, ಅವ್ರು ಕೊಡೋ ಕೂಲಿ ಎತ್ತ ಸಾಲಲ್ಲ. ಇನ್ನೇನು ಮಾಡ್ತೀಯ, ನೀನು ತಿಂಗಳಿಗೆ ಒಂದ್ಕಿತ ಕಳಿಸ್ತೀಯನೋ, ಆಯಮ್ಮನ್ಗೂ ಜೀವನ ಆಗ್ಬೇಕಲ್ಲ, ಅದಕ್ಕೆ ಓದ್ತಾಳೆ. ಏನು ಬೇಜಾರು ಮಾಡ್ಕೊಂಬಿಡಪ್ಪ, ಕೂಲಿಗೆ ತಾನೇ ಹೋಗೋದು, ಮಾನಕ್ಕೆ ಏನು ಕಮ್ಮಿ ಆಗಲ್ಲ. ಪವಿತ್ರ ಮೇಡಮ್, ಹಾಂ ಕೊಡಿ ಮೇಡಮ್, ನನಗೆ ನಾವು ಹೋಟೆಲ್ ಓನರ್ ಬೈತಾರೆ. ಏಯ್ ಹೋಗು, ಎತ್ಕೊಂಬಂದು ಕೊಡೋಗು, ಹೋಗು. ಪಾಪ ಹುಡುಗ ಹೋಟ್ಲ್ ಕೆಲ್ಸ್ಕೋತಾರಂತೆ, ಹೋಗು. ಚೆನ್ನಾಗಿ ಓದ್ಕಪ್ಪ, ಓದ್ಕೋ, ಓದ್ಕೊಂಡು ನಿಮ್ಮ ಅಮ್ಮನ ಚೆನ್ನಾಗಿ ನೋಡ್ಕಪ್ಪ. ಸರಿ ಆಂಟಿ, ಆಯಿತು. ನೀವೆಷ್ಟು ಜನನಪ್ಪ ಮಕ್ಕಳು? ನಾನು ಒಬ್ಬನೇ ಆಂಟಿ, ನಮ್ಮಮ್ಮಂಗೆ ನಾನು ಒಬ್ಬನೇ ಮಗ. ಊರಾಗ ಏನ ಜಮೀನು ಮನೆ ಎಲ್ಲ ಅದೇನಪ್ಪ? ಜಮೀನೇನಿಲ್ಲ ಆಂಟಿ, ಮನೆ ಮಾತ್ರ ಇದೆ. ಹೌದಾ, ಸರಪ್ಪ ಸರಿ. ತಗೊಳ್ಳಿ ಮನೋಜ್, ಮನೋಜ್ ತಗೊಳ್ಳಿ. ಸರಿ ಆಂಟಿ, ನಾನಿನ್ನು ಬರ್ತೀನಿ. ಅಡುಗೆ ಆಗೈತೆ, ಊಟ ತಿನ್ಕೊಂಡು ಹೋಗಪ್ಪ. ಅಲ್ಲೇ ಹೋಟ್ಲಲ್ಲಿ ತಿಂತೀನಿ ಆಂಟಿ, ಊಟಕ್ಕೇನು ಕೊರತೆ ಇಲ್ಲ ಆಂಟಿ, ಎಷ್ಟು ಸತಿ ಬೇಕಾದರೂ ಊಟ ಮಾಡ್ಬೋದು. ಹೋಟ್ಲಲ್ಲೇನಪ್ಪ ದಂಡಿಗೆ ಮಾಡಕ್ಕಿತ್ತಾರೆ, ಯಾವಾಗ ಬೇಕಾದ್ರೂ ತಿನ್ಬೋದು. ಚೆನ್ನಾಗಿ ಓದ್ಕೊಂಡು ಯಾವ್ದಾನ ಒಂದು ಕೆಲಸಕ್ಕೆ ಸೇರ್ಕೊಂಡು ನಿಮ್ಮ ಅಮ್ಮನ ಚೆನ್ನಾಗಿ ನೋಡ್ಕಪ್ಪ. ಹ್ಞೂ ಸರಿ ಆಂಟಿ, ಆಯಿತು. ಅದೇ ನಮ್ಮ ಮನೋಜ್ ನಂಗೆ ನೋಡ್ತಾ ಇದೆಯಾ? ಪಾಪ ಹುಡುಗನು ನಮ್ಮಂಗೆ ಬಡವನೇ, ಅದಕ್ಕೆ ನೋಡ್ತಾ ಇದ್ದೀನಿ. ಹ್ಞೂ ನಮ್ಮ ಪಾಪ ನನ್ನ ಹತ್ರನೇ ಯಾವಾಗಲೂ ನೋಟ್ಸ್ ಇಸ್ಕೊಳೋದು, ಬರ್ಕೊಂಡು ಕೊಡ್ತೀನಿ ಕೊಡಿ ಮೇಡಮ್ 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 ಅಂತಾನೆ. ನಾನು ಎಷ್ಟು ಸತಿ ಹೇಳಿದೆ ಮೇಡಮ್ ಅಂತ ಕರಿಬೇಡಿ, ಪವಿ ಅಂತ ಕರೀರಿ ಅಂತ. ನನ್ನ ಹತ್ರ ಯಾವಾಗಲೂ ಇಸ್ಕೊಂಡು ಬರ್ಕೊಂಡು ಪರೀಕ್ಷೆ ಬರೀತಾನೆ ನಮ್ಮ ಪಾಪ.
ಪ್ರಪಂಚದಾಗ ಗಂಡು ಮಕ್ಕಳು ಹೆಂಗಂಗೋ ದುಡ್ಡು ತಂದೆ ತಾಯಿ ಸಾಕ್ತಾರೆ, ನಮಗೂ ಚಿಕ್ಕವ್ರೆ, ಏನು ಹೇಳೋಣ ನಮ್ಮ ಕರ್ಮ. ಅಮ್ಮ, ನನ್ನ ಅಣ್ಣನ ರಾಖಿ ಕಟ್ಟಬೇಕಾಗಿತ್ತಮ್ಮ. ಯಾವನ ಹಣ್ಣು? ಯಾವನ ಹಣ್ಣು? ಹಣ್ಣು ಇಲ್ಲ, ಯಾವನೂ ಇಲ್ಲ. ಅವ್ನು ನಮ್ಮ ಪಾಲ್ಗೆ ಯಾವತ್ತೂ ಸತ್ತೋದ್ನು. ನಡಿ ನಡಿಯ, ಕೆಲ್ಸ ನೋಡಿ ನಡಿಯ. ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ನಿಂಗೆ ಯಾಕೆ ಬೇಕು ಅದೆಲ್ಲ? ನಾನು ಯಾರ್ಕನ ದಾರಿಗೆ ಹೋಗೋ ಹುಡುಗರು ಕಟ್ಟು, ಹುಡುಗರು ಕಟ್ಟು. ಇವಾಗ ಬಂದಿದ್ನಲ್ಲ ಆ ಹುಡುಗನ, ಆ ಹುಡುಗನ ಕಟ್ಟು, ಬೇಡ ಅಂತ ಹೇಳಲ್ಲ. ಅಣ್ಣಂತೆ ಹಣ್ಣು ಕಿತ್ತೋದ್ ನನ್ನ ಮಗನ್ ತಕೊಂಬಂತು.
ಸರ್ ಕರೆದ್ರಾ ಸರ್?
ರೀ ರಾಜು, ಆ ಪರಮ್ನು ಮತ್ತೆ ಅವ್ರ ಹೆಂಡ್ತಿನೂ ಕರೀರಿ, ನಾನು ಕರಿತಾ ಇದ್ದೀನಿ ಅಂತ.
ಹಾಂ ಸರಿ ಸರ್. ಕಾಫಿ ಏನಾದರೂ ತರಬೇಕಾ ಸರ್?
ಏನು ಬೇಡ ಬೇಡ, ಅವ್ರನ್ನ ಕರೀರಿ. ಪವಿತ್ರ ನನ್ನ ಪ್ರೀತಿನ ಒಪ್ಕೊಂತಲ್ಲ? ಹ್ಞೂ ಭಯ ಆಗ್ತಾ ಇದೆ ನೀವು ಇಷ್ಟ ಅಂತ ಹೇಳಕ್ಕೆ ನನಗೆ. ಏನು ಮಾಡೋದು? ಹ್ಞೂ ಯಾವಾಗ ಹೇಳ್ಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಪವಿತ್ರ ಅಂದರೆ ನಂಗೆ ತುಂಬಾ ಇಷ್ಟ. I love you so much Pavitra. ನೀನು ನನ್ನ ಜೊತೆ ನಾನು ಸಾಯೋವರೆಗೂ ಇರಬೇಕು, ನಿನ್ನ ಜೊತೆ ಖುಷಿಯಾಗಿರಬೇಕು. ಇನ್ನೂ ತುಂಬ ತುಂಬ ತುಂಬಾ ಆಸೆ ಇಟ್ಕೊಂಡಿದ್ದೀನಿ ನಾನು ನಿನ್ನ ಮೇಲೆ. ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡು Pavitra, please Pavitra. I love you so much Pavitra, I love you Pavitra. Sir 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 sir. ಓ ಪರಮ್ ಅಮೂಲ್ಯ ಬಂದ್ರಾ? ಹೇಗೆ ನಡೀತಾ ಇದೆ ವರ್ಕೆಲ್ಲ ಪರಮ್? ಹಾಂ ಸರ್, ಚೆನ್ನಾಗಿ ನಡೀತಾ ಇದೆ ಸರ್. ಏನು ಕೇಳ್ಪಟ್ಟೆ ನೀವೇ ಓನ್ ಬಿಸ್ನೆಸ್ ಮಾಡ್ತೀರಂತೆ? ಹಾಂ, ಶುರು ಮಾಡ್ತೀರಾ ಬಿಸ್ನೆಸ್ ಎಲ್ಲ? ಇಲ್ಲ ಸರ್, ಅಂದ್ಕೊಂಡ್ವಿ, ಬಟ್ ಅದು ಸಕ್ಸಸ್ ಆಗಲಿಲ್ಲ ಸರ್. ಓ ಹೌದಾ, ಸರಿ ಸರಿ. ಆ ಫೈಲೆಲ್ಲ ತೊಗೊಂಬಂದ್ರಾ? ಸಿಗ್ನೇಚರ್ ಹಾಕ್ಬೇಕು ಅಂತ ಹೇಳಿದ್ರಲ್ಲ ಸರ್. ತುಂಬ ಫೈಲ್ಸು ಪೆಂಡಿಂಗ್ ಇದೆ ಸರ್. ಇವಾಗ ನೀವು ಬೇರೆ ಸರಿಯಾಗಿ ಆಫೀಸಿಗೆ ಬರ್ತಾ ಇಲ್ಲ. ಬರ್ತಾ ಇದ್ರು ನಾವು ಫೋನ್ ಮಾಡ್ತಾ ಇರ್ತೀನಲ್ವಾ ನಿಮಗೆ ಸರ್. ಒಂದು ಮಾತು ಕೇಳ್ಬೋದಾ? ಓ ಕೇಳಿ, ಅದಕ್ಕೇನಂತೆ ಸರ್. ಯಾಕೆ ಸರ್ ಈ ನಡುವೆ ನೀವು ಸರಿಯಾಗಿ ಆಫೀಸ್ಗೆ ಬರ್ತಾ ಇಲ್ಲ? ಎಲ್ಲಿ ಹೋಗ್ತಾ ಇದ್ರ ಅಂತಲೇ ಗೊತ್ತಾಗ್ತಾ ಇಲ್ಲ. ನಿಮ್ಮ ಹತ್ರ ಹೇಳ್ತೀನಿ ನಾನು, ನಿಮ್ಮ ಹತ್ರ ಹೇಳ್ದೆ ಇರ್ತೀರಾ? ಎಷ್ಟು ವರ್ಷಗಳಿಂದ ನೀವಿಬ್ಬರು ಮದುವೆ ಆಗೋ ಮುಂಚೆಯಿಂದ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮ ಹತ್ರ ಆ ವಿಷಯ ಹೇಳಿಲ್ಲ ಅಂತಂದರೆ ಆಗುತ್ತಾ? ನಾನು ಒಬ್ಬರನ್ನ ಇಷ್ಟಪಡ್ತಾ ಇದ್ದೀನಿ, ಅವ್ರನ್ನೇ ಮದುವೆ ಆಗಬೇಕು ಅಂತ ಡಿಸೈಡ್ ಸಹ ಮಾಡಿದ್ದೀನಿ. ಅವ್ರಿಗೋಸ್ಕರ ನಾನು ಡೈಲಿ ಅಲ್ಲೋಗಿ ಹೋಟೆಲಲ್ಲಿ ಕೆಲಸ ಮಾಡೋ ಥರ ನಾಟಕ ಮಾಡ್ತಾ ಇದ್ದೀನಿ. ಅಯ್ಯೋ ಸರ್, ನಿಮ್ಮಂಥ ಕೋಟ್ಯಾಧೀಶ್ವರಿಗೆ ಅಂತ ಕರ್ಮ ಏನು ಸರ್? ನಿಮ್ಗೆ ಎಂಥ ಹುಡುಗಿ ಬೇಕು ಅಂತ ಹುಡುಗಿ ಸಿಗ್ತಾಳಲ್ವಾ ಸರ್? ಖಂಡಿತ ಸಿಗ್ತಾಳೆ, ಇಲ್ಲ ಅಂತ ನಾನು ಹೇಳಿಲ್ಲ. ಆದರೆ ಅಂಥವ್ರು ಸಿಗ್ಬೇಕಲ್ಲ, ಅಷ್ಟೊಂದು ಒಳ್ಳೆ ಗುಣ ಇರೋರು, ಹಾಂ, ಮತ್ತೆ ನೋಡೋಕ್ಕೆ ಚಂದ ಇರೋರು. ನೋಡೋಕ್ಕೆ ಚಂದ ಇರೋರು ಸಿಗ್ಬೋದು, ಗುಣ ಬೇಕಲ್ವಾ? ಹಾಂ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೀನಿ. ಅಲ್ಲ ಸರ್, ನೀವು ಮನ್ಸು ಮಾಡಿದ್ರೆ ಎಂತೆಂಥ ಹುಡುಗಿರ್ನ ಮದುವೆ ಆಗ್ಬೋದಲ್ವಾ? ನೀವು ಬಡವ್ರ ಥರ ವೇಷ ಹಾಕ್ಕೊಂಡು ಹೋಟ್ಲಲ್ಲಿ ಕೆಲಸ ಮಾಡೋ ಥರ ಹೋದರೆ ಚೆನ್ನಾಗಿರಲ್ಲಲ್ವಾ ಸರ್ ನಿಮ್ಮ ಸ್ಟೇಟಸ್ಗೆಲ್ಲ? ನಾನು ಆ ಹುಡುಗಿಗೋಸ್ಕರ ನಾನು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಕ್ಕೂ ಸಿದ್ಧವಾಗಿದ್ದೀನಿ ಪರಂ. ಹೌದಾ, ಅಷ್ಟೊಂದು ಒಳ್ಳೆ ಗುಣನ ಸರ್ ಅವ್ರಿಗೆ? ಅಷ್ಟೇ ಚೆನ್ನಾಗಿದ್ದಾರೆ ಮತ್ತು ಅಷ್ಟೇ ಒಳ್ಳೆ ಗುಣ. ಅವ್ರನ್ನ ಯಾವುದೋ ಒಂದು ಬಟ್ಟೆ ಅಂಗಡಿಯಲ್ಲಿ ನೋಡಿದೆ ನಾನು, ಅವ್ರ ಫ್ರೆಂಡ್ಸ್ ಜೊತೆ ಬಂದಿದ್ರು. ಆವಾಗ ನೋಡಿದೆ, ಎಲ್ಲ ಫ್ರೆಂಡ್ಸ್ ಎಲ್ಲ ಬಟ್ಟೆ ತೊಗೊತಾ ಇದ್ರು, ಬಟ್ ಇವರು ಸುಮ್ಮನೆ ನಿಂತ್ಕೊಂಡಿದ್ರು. ಅವ್ರು ಹೇಳ್ದಿದ್ರು, ನಿಮ್ಗೇನಾದರೂ ಬಟ್ಟೆ ಬೇಕಾದ್ರೆ ತೊಗೊಳ್ಳಿ ಅಂತ. ಬೇಡ ಬೇಡ, ನನಗೇನು ಬೇಡ, ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಸೈಡಿಗೆ ನಿಂತ್ಕೊಂಡಿದ್ರು ಅವರು. ಆವಾಗ ಅವ್ರು ನೋಡಿ ಇಷ್ಟಪಟ್ಟೆ. ಹಾಗೆ ಕಾರಲ್ಲಿ ಫಾಲೋ ಮಾಡ್ಕೊಂಡು ಹೋದರೆ ಅವರು ಕಾಲೇಜು ಇರೋ ಜಾಗ ಗೊತ್ತಾಯ್ತು, ಗೌರ್ಮೆಂಟ್ ಕಾಲೇಜ್ಗೆ ಹೋಗ್ತಾರೆ ಅವರು. ಅದೇ ಎದುರುಗಡೆ ಹೋಟೆಲ್ ಇತ್ತು. ಆವತ್ತೇ ಆ ಹೋಟೆಲಲ್ಲಿ ಹೋಗಿ ಸೇರ್ಕೊಂಡೆ ನನ್ನ ಕೆಲಸಕ್ಕೆ. ಇನ್ನೂ ಅವ್ರ ಹತ್ರ ಏನು ಮಾತಾಡೋಕ್ಕೆ ಆಗ್ತಾ ಇಲ್ಲ ನನಗೆ. ಸರ್, ಆ ಹುಡುಗಿನ ನಮಗೆ ತೋರಿಸಿ ಸರ್, ನಾವು ಮಾತಾಡ್ತೀವಿ ನಿಮ್ಮ ಬಗ್ಗೆ ಅವ್ರ ಹತ್ರ. ಅಯ್ಯೋ, ಆ ಥರ ಎಲ್ಲ ಮಾಡಬೇಡಿ, ನನಗೆ ಬಲವಂತವಾಗಿ ಪಡೆಯೋದು ಇಷ್ಟ ಇಲ್ಲ ಅವ್ರನ್ನ. ಅವರೇ ನನ್ನನ್ನು ಪ್ರೀತಿ ಮಾಡಬೇಕು, ಅವಾಗೇ ಚೆನ್ನಾಗಿರುತ್ತೆ. ಅದು ಎಷ್ಟು ವರ್ಷ ಆದರೂ ಪರವಾಗಿಲ್ಲ, ಅವ್ರಿಗೋಸ್ಕರ ಕಾಯ್ತೀನಿ ನಾನು. ಅಲ್ಲ ಸರ್, ನಿಮ್ಮಂಥ ಕೋಟ್ಯಾಧೀಶ್ವರ ಆ ಹುಡುಗಿಯಿಂದ ಸುತ್ತಾಡ್ತಾ ಇದ್ದೀರಾ ಅಂದರೆ ಆ ಹುಡುಗಿ ಎಷ್ಟು ಪುಣ್ಯ ಮಾಡಿದ್ದಾಳೆ ಸರ್. ಸೊ ಆ ಹುಡುಗಿನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೀನಿ ಅನ್ಕೊಳ್ಳಿ ಸರ್. ಅವರು ಶ್ರೀಮಂತರೇನಾ? ಇಲ್ಲ ಇಲ್ಲ, ಖಂಡಿತ ಅವ್ರು ಶ್ರೀಮಂತರಲ್ಲ, ಗುಣದಲ್ಲಿ ಮಾತ್ರ ಶ್ರೀಮಂತರವರು, ತುಂಬಾನೇ ಬಡವರು ಸರ್. ಯಾರಾದರೂ ಶ್ರೀಮಂತರ ಹುಡುಗಿನ ನೋಡಿ ಮದುವೆ ಮಾಡ್ಕೊಳ್ಳಿ ಸರ್. ಯಾಕಂತಂದ್ರೆ ನಿಮಗೂ ನಾಳೆ ಬೆಳಗ್ಗೆ ಏನಾದರೂ ಸಹಾಯ ಸಿಗುತ್ತಲ್ಲ. ಏನೂ ಬೇಕಾಗಿಲ್ಲ, ನಾವು ಹತ್ತು ವರ್ಷ ಕುತ್ಕೊಂತಿದ್ದು ಕರೆಕ್ಟಷ್ಟು ದುಡ್ಡಿದೆ ನಮ್ಮ ಹತ್ರ, ನನಗೆ ಅದೇ ಹುಡುಗಿನೇ ಬೇಕು ಸರ್. ನಾವು ಅಷ್ಟೆಲ್ಲ ಹೇಳಿ ನೀವು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬರಲಿಲ್ಲ ಸರ್, ಯಾಕೆ ಸರ್? ಇಲ್ಲ ಇಲ್ಲ, ಅವತ್ತು ಕಾಲೇಜಲ್ಲಿ ಏನೋ ಫಂಕ್ಷನ್ ಇತ್ತು, ಅವರು ಅಂದರೆ ಹಾಡು ಹೇಳೋದು ತಗೊಂಡಿದ್ರು. ಆ ಹಾಡ್ಗೋಸ್ಕರ ನಾನು ಅಲ್ಲೇ ಇದ್ಬಿಟ್ಟೆ. ಮತ್ತೆ ಯಾವಾಗಲಾದ್ರೂ ಬರ್ತೀನಿ ಬಿಡಿ ನಿಮ್ಮ ಮನೆಗೆ. ನಿಮ್ಮ ಮನೆ ಅಲ್ಲೇ ಇರುತ್ತೆ, ಎಲ್ಲೋಗುತ್ತೆ. ಆದರೆ ನಮ್ಮ ಹುಡುಗಿ ಹಾಡು ಹೇಳೋದು ಸಿಗಲ್ವಲ್ಲ ನನಗೆ ಅಂತ ಅವಕಾಶ, ಅವ್ರು ಯಾವ ಥರ ಹಾಡು ಹೇಳ್ತಾರೆ ಅಂತ. ಅದಕ್ಕೆ ನಾನು ಆ ಫಂಕ್ಷನ್ನಲ್ಲೇ ಇದ್ಬಿಟ್ಟೆ ಬೆಳಗ್ಗೆಯಿಂದ ಸಂಜೆವರೆಗೂ. ಸರ್, ನಿಮ್ಮ ಹುಡುಗಿ ನಮಗೂ ಪರಿಚಯ ಮಾಡಿಕೊಡಿ ಸರ್. ಎಲ್ಲದಕ್ಕೂ ಒಂದು ಸಮಯ ಬರಲಿ ರೀ ಪರಂ, ಖಂಡಿತ ಪರಿಚಯ ಮಾಡ್ಕೊಡ್ತೀನಿ ನಿಮ್ಮಿಬ್ರಿಗೂ. ನಂಗಂತೂ ಆ ಹುಡುಗಿ ನೋಡಬೇಕು ಅಂತ ತುಂಬಾ ಕ್ಯೂರಿಯಾಸಿಟಿ ಆಗ್ಬಿಟ್ಟಿದೆ ಸರ್. ಯಾಕಂತಂದ್ರೆ ಎಷ್ಟೊಂದು ಅದೃಷ್ಟವಂತಲಲ್ಲ ಅವಳು. ಅದಕ್ಕೆ ನಾನು ಆವಾಗಲೇ ಹೇಳಿದ್ನಲ್ಲ ಅಮೂಲ್ಯ, ಆ ಹುಡುಗಿ ಎಲ್ಲ ಅದೃಷ್ಟವಂತಳು, ನಾನು ಅದೃಷ್ಟವಂತನು ಅಂತ. ಇನ್ನೂ ನನ್ನ ಪ್ರೀತಿ ಬೇರೆ ಅವ್ರ ಹತ್ರ ಹೇಳಿಲ್ಲ, ಅವ್ರು ಒಪ್ಕೊಂತಾರೋ ಇಲ್ಲೋ ನನಗಂತೂ ಗೊತ್ತೇ ಇಲ್ಲ. ಯಾಕೆ ಸರ್ ಒಪ್ಕೊಳ್ಳಲ್ಲ? ಖಂಡಿತ ಒಪ್ಕೊಂತಾಳೆ ಬಿಡಿ, ನಿಮ್ಗೇನು ಕಡಿಮೆ ಆಗಿದೆ? ನೋಡೋಣ, ಎಲ್ಲ ದೇವ್ರ ಇಚ್ಛೆ ಅಲ್ವಾ, ವೆಯ್ಟ್ ಮಾಡ್ತೀನಿ, ಒಳ್ಳೇದಾಗುತ್ತೆ ಬಿಡಿ sir. Thank you so much Param. ಆ ಫೈಲೆಲ್ಲ ತೊಗೊಂಬೋಗಿ, ನಾನು ಮತ್ತೆ ಹೋಗ್ಬೇಕು, ಸಿಗ್ನೇಚರ್ ಹಾಕ್ಕೊಡ್ತೀನಿ. ಓಕೆ ಸರ್, ತರ್ತೀನಿ. ಹೊಸ ಮನೆ ಹೇಗಿದೆ ಅಮೂಲ್ಯ, ಚೆನ್ನಾಗಿದೆಯಾ? ಹಾಂ ಸರ್, ಚೆನ್ನಾಗಿದೆ. ಏನೋ ನಿಮ್ಮ ದಯದಿಂದ ನಾವು ಒಂದು ಸ್ವಂತ ಮನೆ ಕಟ್ಕೊಂಡ್ವಿ ಸರ್. ಇರ್ಲಿ ಬಿಡಿ, ನಮ್ಮ ಆಫೀಸಲ್ಲಿ ಕೆಲಸ ಮಾಡೋದು ಚೆನ್ನಾಗಿರ್ಬೇಕಲ್ವಾ. ಮುಂದುವರಿಯುವುದು.